ಗ್ರಾಮ ನೆತ್ತ ಒತ್ತುವರಿ ಆರೋಪ, ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ನಡೆಸಿದ ಅಧಿಕಾರಿಗಳು. ಚಿಂತಾಮಣಿ ಗ್ರಾಮ ನೆತ್ತ ಒತ್ತುವರಿ ಆರೋಪದ ಹಿನ್ನೆಲೆ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಪೊಲೀಸ್ನ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಶಾಂತಿಯುತವಾಗಿ ನಡೆಸಿದರು. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಜೋಗಿನಹಳ್ಳಿ ಗ್ರಾಮದ ಸರ್ವೆ ನಂಬರ್ 24ರಲ್ಲಿ ಒತ್ತುವರಿಯಾಗಿರುವ ಆರೋಪದ ಹಿನ್ನೆಲೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ವಸಂತ್ ಕುಮಾರ್, ಕಂದಾಯ ಇಲಾಖೆ ರಾಜಸ್ವ ನಿರೀಕ್ಷಕ ಸುಬ್ರಹ್ಮಣಿ, ಗ್ರಾಮ ಆಡಳಿತಾಧಿಕಾರಿ ಯೋಗೇಶ್ ಮುದ್ದು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಯಾಸ್ಮಿನ್ ತಾಜ್ ಹಾಗೂ ತಂಡದವರು ಕೆಂಚಾರ್ಲಹಳ್ಳಿ ಹಾಗೂ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ನೇತೃತ್ವದ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯವನ್ನು ನಡೆಸಿದರು. ಸರ್ವೆ ನಡೆಸಲು ತಡವಾಗಿ ಬಂದ ಅಧಿಕಾರಿಗಳು. ಸರ್ವೆ ಕಾರ್ಯ ನಡೆಸಲು ಬೆಳಗ್ಗೆ 10 ಗಂಟೆಗೆ ಬರಬೇಕಾಗಿದ್ದ ಅಧಿಕಾರಿಗಳು ಮಧ್ಯಾಹ್ನ 1 ಗಂಟೆಗೆ ಬಂದ ಹಿನ್ನೆಲೆಯಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಿದ್ದ ಪೊಲೀಸ್ ಸಿಬ್ಬಂದಿ, ಅಕ್ಕಪಕ್ಕ ಜಮೀನಿನ ಮಾಲೀಕರು, ಗ್ರಾಮಸ್ಥರು ಕಾದು ಕಾದು ಸುಸ್ತಾಗಿ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಸರ್ವೆ ಅಧಿಕಾರಿ ಮಾತನಾಡಿದ್ದೇನು? ಸದರಿ ಜಮೀನಿನ ಮಾಲೀಕರಾದ ಶೇಖ್ ಮಹಬೂಬ್ ರವರು ಈ ಹಿಂದೆ ನಡೆಸಿದ ಸರ್ವೆ ಕಾರ್ಯದ ವಿರುದ್ಧ ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಉಚ್ಚ ನ್ಯಾಯಾಲಯ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳ ಆದೇಶದ ಮೇರೆಗೆ ಸರ್ವೆ ಅಳತೆ ಕಾರ್ಯ ಪೂರ್ಣಗೊಳಿಸಿದ್ದು, ಇದರ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಶೇಖ್ ಮೆಹಬೂಬ್ ರವರು ಮಾತನಾಡಿ, 10 ಎಕರೆ 27 ಗುಂಟೆ ಜಮೀನು ಖರೀದಿ ಮಾಡಿದ್ದು, ಸದರಿ ಜಮೀನಿನಲ್ಲಿ ಒತ್ತುವರಿಯಾಗಿರುವ ಹಿನ್ನೆಲೆ ಖರೀದಿ ಮಾಡಿರುವ ಜಮೀನನ್ನು ಗುರುತಿಸಿಕೊಡಿ ಎಂದು ನ್ಯಾಯಾಲಯದ ಮೆಟ್ಟಿಲೇರಿದ್ದೇವೆ. ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ನ್ಯಾಯ ಬರುವ ಭರವಸೆ ಇದೆ ಎಂದು ಹೇಳಿದರು. ಗ್ರಾಮಸ್ಥರಾದ ಮಂಜುನಾಥ್ ಮಾತನಾಡಿ, ಹಳೆ ಕಾಲದಿಂದಲೂ ಗ್ರಾಮ ನೆತ್ತ ಊರಿನ ಮುಂದೆ ಬರುತ್ತಿದೆ ಎಂದು ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನು ಇಂದು ಮುಕ್ತಾಯ ಮಾಡಿ ಹೋಗಿದ್ದಾರೆ. ವರದಿ ಬಂದ ನಂತರ ಸತ್ಯಾಸತ್ಯತೆ ಹೊರಬೀಳುತ್ತದೆ ಎಂದು ಹೇಳಿದರು.
ಈ ಹೆಸರು ನಾಗಪ್ಪ ಅಂತ. ಈ ಜಮೀನು ನಾನು 50 ವರ್ಷದಿಂದ ಉಳ್ತಾ ಇದ್ದೀನಿ. 24ನೇ ಸರ್ವೆ ನಮ್ಮಲ್ಲಿ ಗ್ರಾಮ ಠಾಣ ಊರ ಕಡೆ ಬರ್ತದೆ. ಇದು ಶಿವಾರೆಡ್ಡಿ ಅನ್ನೋರು ಇಲ್ಲಿ ಯಾವುದೋ ಡೂಪ್ಲಿಕೇಟು ಪೇಪರ್ ಮಾಡಿಬಿಟ್ಟು ಈ ಮೂಲ ಜಮೀನಲ್ಲಿ ಬರ್ತದೆ ಅಂತಂದು ಇಲ್ಲಿ ಡೂಪ್ಲಿಕೇಟ್ ಪೇಪರ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದಾನೆ. ಸರ್ವೆವರೆಗೂ ಅಲ್ಲಿ ಬರ್ತಾ ಇಲ್ಲ ಏನೋ. ಅವ್ರಿಂದ ಇಲ್ಲಿ ಗಲಾಟಾಗಿ ಮೊದಲು ಸರ್ವೆ ಮಾಡಿದರು, ಆವಾಗಲೂ ಊರ ಕಡೆನೇ ಬಂತು, ಈಗಲೂ ಊರ ಕಡೆನೇ ಬರ್ತೈತೆ. ಇದು ತೀಟೆ ಮಾಡ್ತಾ ಇರೋದು ಶಿವಾರೆಡ್ಡಿ ಒಬ್ಬನೇ, ಊರವರು ಗ್ರಾಮಸ್ಥರು ಯಾರೂ ಮಾಡ್ತಾ ಇಲ್ಲ. ನಾನು ಈ ಜಮೀನು ಇದ್ದಾಗಿನಿಂದ ನಾನು 50 66 ವರ್ಷ ನನಗೆ ವಯಸ್ಸು. ಈ 7 ವರ್ಷದ ಹುಡುಗನಿಂದ ನಾನು ಈ ಜಮೀನಲ್ಲಿ ವ್ಯವಸಾಯ ಮಾಡಿರೋನು.
ಇವ್ರು ಹೇಳ್ತಾ ಇರೋ ಒಂದು ಗ್ರಾಮ ಠಾಣ, ನಾವು ಅದೇ ನಮ್ಮ ದಾಖಲೆಗಳಲ್ಲಿ ಏನಿದೆ ಅದನ್ನು ಗುರುತಿಸ್ಕೊಡ್ತೀವಿ.
ಹೌದಾ? ರಿಪೋರ್ಟ್ ಎಲ್ಲ ಸಲ್ಲಿಸಿರ್ತಾರೆ ತಾವು?
ನಾವು ಈಗ ತಹಶೀಲ್ದಾರ್ ಅವರಿಗೆ ಸಲ್ಲಿಸ್ತೀವಿ.
ಇವಾಗ ಫೈನಲ್ ಆಗಿದೆ ಇವತ್ತು, ಆದರೆ
ಎಲ್ಲಿದೆ ಜಾಗ ಅನ್ನೋದು ಗೊತ್ತಿದೆ, ಬಟ್ ಇವ್ರ ಹೇಳಿಕೆ ಅದನ್ನು ನಾವು ನಮ್ಮ ದಾಖಲೆಗಳೇನಿದೆ ಅದ್ರ ಪ್ರಕಾರ ನಾವು ವರದಿನ ಕೊಡ್ತೀವಿ.
ಫೈನಲ್ ಮಾಡಿದ್ದೀರಾ?
ಎಲ್ಲ ಮರಗಳು ಎಲ್ಲ ಬೆಳೆಸಿದ್ವು. ಇವಾಗ ಸರ್ವೇನಲ್ಲಿ ಇಲ್ಲೆಲ್ಲ ಬರುತ್ತೆ ಅಂತ ಜನಗಳು ಊಹಾಪೋಹ ಹೇಳ್ತಾ ಇದ್ದಾರೆ. ಅದು ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ ಅಂತ.
24ರಲ್ಲಿ ಗ್ರಾಮ ಠಾಣೆ ಬರ್ತದೆ.
ಹೊಸದು 36.
ಇತ್ತು ಮೊದಲು 24 ಇತ್ತು, ಅದು ಈಗ ಮತ್ತೆ 36 ಆಗಿ ಹೊಸ ನಂಬರ್ ಆಗಿದೆ 24ರಲ್ಲೇ. ಅವೆರಡನ್ನು ನಾವು ನೋಡ್ಕೊಂಡಿದ್ದೀವಿ, ಅದನ್ನು ನ್ಯಾಯಾಲಯಕ್ಕೆ ನಾವು ಅದು ಉತ್ತರ ಕೊಡ್ತೀವಿ.
24, 4 ಎಕರೆ 18 ಗುಂಟೆ ಗ್ರಾಮ ಠಾಣಾ ಜಾಗ. ಇದು ತಾಲೂಕ್ ಪಂಚಾಯತ್ ಅವರು ಈ ಹಿಂದೆ 14ರಲ್ಲಿ ಒತ್ತುವರಿ ರಿಪೋರ್ಟ್ ಆಯಿತು. ಒತ್ತುವರಿ ಆಗಿದ ತಕ್ಷಣವೇ ಇವರು ಹೈಕೋರ್ಟ್ಗೆ ಹೋದರು ಅಪೀಲ್. ಇವರು ಈ ಗ್ರಾಮ ಠಾಣ ಅಂತ ಈ ಕಡೆ ಫಿಕ್ಸ್ ಆಗಿದೆ. ಅವತ್ತು ಕಡಪ ಮೈನ್ ರೋಡ್ಗೆ
ಈಗ ನಿಮ್ಮ
ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರದ ವಿರುದ್ಧವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, ಭೂದಾಖಲೆ ಉಪನಿರ್ದೇಶಕರುಗಳ ಮೇಲೆ ಕೇಸ್ ಮಾಡಿ ಇವರು ಶೇಖ್ ಮೆಹಬೂಬ್ ಅನ್ನೋರು ಕೇಸ್ ಹಾಕಿದರು. ಅದರಲ್ಲಿ 22/6/2022ರಲ್ಲಿ ಈ ಸರ್ವೆ ನಂಬರ್ 24, ಹಳೆ ಸರ್ವೆ ನಂಬರ್ 24, ಹೊಸ ನಂಬರ್ 36ನ್ನು ಅಳತೆ ಮಾಡಿ ಗುರುತಿಸ್ಕೊಡಿ ಅಂತ ಹೇಳಿದರು. ಅದ್ರ ಪ್ರಕಾರ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು, DDLR, tahsildar ಆದೇಶದ ಪ್ರಕಾರ ಬಂದು ನಾವು ಈಗ ಎಲ್ಲರಿಗೂ ಮುಂಚಿತವಾಗಿ ನೋಟಿಸ್ ಕೊಟ್ಟು ಆರಕ್ಷಕ ನಿರೀಕ್ಷಕರು, ರೆವಿನ್ಯೂ ಇಲಾಖೆಯವರು, ಭೂಮಾಪನ ಇಲಾಖೆಯವರು ಬಂದು ಅಳತೆ ಮಾಡಿ ಇದನ್ನು ಗುರುತಿಸಿದ್ರು.
ಸರ್, ಯಾವ ಯಾವ ಸರ್ವೆ ನಂಬರಲ್ಲಿ ಬರುತ್ತೆ ಗ್ರಾಮ ಠಾಣ?
24ರಲ್ಲಿ 4 ಎಕರೆ 18 ಗುಂಟೆ ಜೋಗೇನಹಳ್ಳಿದು ಇದು.
ನಂದು 10 ಎಕರೆ 27 ಕುಂಟೆ ಜಮೀನು ಇತ್ತು.
ಈ ಜಮೀನು
ಸರ್ವೆ ನಂಬರು 24, ಹೊಸ ನಂಬರು 36,
36, ನಮಗೆ 36 ಹೊಸ ನಂಬರ್
ಜೋಗನಹಳ್ಳಿ ಗ್ರಾಮನಾಥಲ್ಲಿ.
ಗ್ರಾಮದಲ್ಲಿ
ಆ ಜಮೀನಲ್ಲಿ ಬೇರೆಯವರು ಒತ್ತುವರಿ ಮಾಡಿದ್ದಾರೆ. ಅದರಿಂದ ನಾವು ಹೈಕೋರ್ಟ್ಗೆ ಹೋಗಿ ನಮ್ಮದು 10 ಎಕರೆ 27 ಕುಂಟೆ ಜಮೀನು ಎಲ್ಲಿ ಐತೆ ಅಂತ ಅದು ತೋರಿಸಿ ಅಂತ ನಾವು ಹೈಕೋರ್ಟ್ಗೆ ಹೋಗಿದ್ದೆ.
ನಮಗೆ ಎಲ್ಲಿದೆ ಅಲ್ಲಿ ತೋರಿಸಿ ಹೋಗಿ
ಆಮೇಲೆ ಇವ್ರು ಸರ್ವೇಯವ್ರವ್ರು ಬಂದರು, ನಮ್ಮದು ಅಳತೆ ಮಾಡಿದ್ದಾರೆ.
ಗೌರ್ಮೆಂಟವರು ಸರ್ವೆ ಅಳತೆ ಮಾಡಿ ರಿಪೋರ್ಟು ಅಳತೆ ಮಾಡಿ.
ಅದು ಇನ್ನೂ ರಿಕಾರ್ಡು ನಮಗೆ ಕೊಟ್ಟಿಲ್ಲ.
ಮೂರು ಜೋಗ್ಯನಹಳ್ಳಿ, ನಮ್ಮ ಹೆಸರು ರಾಜೇಂದ್ರ ಸಿಂಗ್ ಅಂತ. 24ನೇ ಸರ್ವೆ ನಂಬರಲ್ಲಿ ಗ್ರಾಮ ಠಾಣ ಬರುತ್ತೆ ಅಂತ ಸರ್ವೆ ಮಾಡ್ತಾ ಇದ್ದಾರೆ. ಅದು ಇನ್ನು ಎಲ್ಲಿ ಬರುತ್ತೋ ಏನೋ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. 24 ಸರ್ವೆ ನಂಬರಲ್ಲಿ ಇವರು ಮೌಲಾ ಶೇಖ್ ಮೌಲಾ ಶೇಖ್ ಮಹಬೂಬ್ ಅನ್ನೋರಿಗಿದೆ. ಆಮೇಲೆ ಅದರಲ್ಲಿ ಆ ಕಡೆ ಊರ ಕಡೆ ಗ್ರಾಮ ಠಾಣ ಅಂದ್ಕೊಂಡಿದ್ವು. ಇವಾಗ ಸರ್ವೆ ಮಾಡಿ ಎಲ್ಲಿ ಬರುತ್ತೆ ಅಂತ
ಅಲ್ಲ, ನೀವು ಮೊದಲಿಂದ
ಜಾಗ ಸರ್ವೆ ನಂಬರ್ 36, ಹಳೆ ನಂಬರು 24, ಜಗನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣ ಮಾದಾದ ಮಹಬೂಬ್ ಅಣ್ಣ ಅವರು, ಶೇಖ್ ಮಹಬೂಬ್ ಅವರು ಈ ಜಮೀನನ್ನು ಕೊಂಡ್ಕೊಂಡ್ರು.
ಶೇಖ್ ಪರ್ಚೇಸ್ ಮಾಡಿರೋದು
ಈ ಜಮೀನು 2008ರಲ್ಲಿ ನಾವು ಪರ್ಚೇಸ್ ಮಾಡಿ
ಇಸ್ಮಾಯಿಲ್ ಹತ್ರ, ಶೇಖ್ ಇಸ್ಮಾಯಿಲ್.
ಈ ಜಮೀನಿಗೆ ಎಲ್ಲ ಮಾವಿನ ಗಿಡಗಳು ಎಲ್ಲ ಇದನ್ನು ಏನಿದೆ ಎಲ್ಲ ಸರ್ವೆ ಮಾಡಿ ಇದಕ್ಕೆ ಸೂಕ್ತವಾಗಿ ನಾವು ಸರ್ಕಾರ ಬೆಲೆ ಇದನ್ನು ಇದು ಮಾಡಿ ಪರ್ಚೇಸ್ ಮಾಡಿದ್ವಿ. ಅದ ನಂತರ ನಮಗೆ 3 ಎಕರೆ 33 ಕುಂಟೆ ಅದು ಖರಾಬಿ ನಮ್ಮದು ಜಾಗ ಆ ಊರವ್ರು ಹಾಕ್ಕೊಂಡಿದ್ರು. ಅದಕ್ಕೆ ನಾವು ಸರ್ವೆ ಮಾಡಿದಾಗ ಅದಕ್ಕೆ ಸ್ವಲ್ಪ ಅಡ್ಡ ಬಂದು ಸರ್ವೆ ನಾವು ತಗೊಂಡಾದ್ಮೇಲೆ, ಮುಂಚೆ ನಾವು ಸರ್ವೆ ಮಾಡಿ ಜಮೀನು ತಗೊಳ್ಳುವಾಗ ನಮಗೆ ಏನು ಅಡ್ಡ ಬಂದಿಲ್ಲ. 10 ಎಕರೆ 27 ಗುಂಟೆ ನಮ್ಮ ಜಾಗಕ್ಕೆ ಯಾರೂ ಏನೂ ತೊಂದರೆ ಮಾಡಿಲ್ಲ. ಅದಾದಮೇಲೆ ನಮಗೆ ತೊಂದರೆ ಮಾಡ್ತಾಯಿದ್ದಾರೆ.
ಯಾವ ರೀತಿ
ನಮ್ಮ ಜಾಗಕ್ಕೆ ಗ್ರಾಮ ಠಾಣೆ ಇದೆ ನಮ್ಮ ಜಮೀನಲ್ಲಿ ಅಂತ ತೋರಿಸ್ತಾಯಿದ್ರು. ಅದಕ್ಕೆ ನಾವು ಹೈಕೋರ್ಟ್ಗೆ ನಾವು ಅಪೀಲ್ ಮಾಡಿದ್ವಿ. ನಮಗೆ ಈ ಅಧಿಕಾರಿಗಳು ಸರಿಗೆ ಸರ್ವೆ ಮಾಡಿಕೊಟ್ಟಿಲ್ಲ. ಆದ್ದರಿಂದ ನಮಗೆ ಕೋರ್ಟ್ ಮುಖಾಂತರ ಯಾವುದೋ ಸಮಸ್ಯೆ ಇಲ್ದಿರ ನಮಗೆ ನಮ್ಮ ಜಮೀನು 10 ಎಕರೆ 27 ಕುಂಟೆ ಪೂರ್ತಿ ನಮಗೆ ಸರ್ವೆ ಮಾಡಿ ಬೌಂಡ್ರಿ ಮಾಡಿ ನಮಗೆ ಹದ್ದುಬಸ್ತು ಮಾಡಿಕೊಡ್ಬೇಕಂತ ನಾವು ಅಪೀಲ್ ಮಾಡಿದ್ದೀವಿ.
6 ಎಕರೆ 37 ಕುಂಟೆ ರಿಜಿಸ್ಟರು, ಉಳಿದಿರೋದು 3 ಎಕರೆ 30 ಕುಂಟೆ ಖರಾಬಿ ಜಾಗ ಅದು.
ಇವತ್ತು ಸರ್ವೆ ಕಾರ್ಯ ಆಗಿದೆ. ಈಗ ರಿಪೋರ್ಟು ಏನು ಇದೆ, ಅವರು ಏನು ಉತ್ತರ ಕೊಡ್ತಾರೆ ಅದರ ಮೇಲೆ ನಮಗೆ ವಿಶ್ವಾಸ ಇದ್ದರೆ ನಾವು ಅದನ್ನು ಒಪ್ಕೊಂಡು ಅವರ ಬೌಂಡ್ರಿ ಅವರು ಏನು ತೋರಿಸ್ತಾರೆ ಅದು ಫಿಕ್ಸ್ ಮಾಡ್ತೀವಿ.
ತಹಸೀಲ್ದಾರ್ ಅವರು ಇದ್ದಾರೆ, ಯಾರು ಇದ್ದಾರೆ.
10 ಎಕರೆನೂ ನೀವೇ ಕೊಂಡ್ಕೊಂಡು.
ಮಂಜುನಾಥ್ ಅಂತ. ಇವಾಗ ವಾಸ್ತವವಾಗಿ ಇಲ್ಲಿ ಗ್ರಾಮ ಠಾಣೆ ಇಲ್ಲಿದೆ. ಇವ್ರು ಹೇಳ್ತಾ ಇದ್ದಾರೆ ಅಲ್ಲಿ ಬರಬೇಕು ಅಂತ. ಇವಾಗ ಅಲ್ಲಿ ಗ್ರಾಮ ಠಾಣೆ ಬಂದಾಗ ಯಾರೇ ಆಗಲಿ ತಿಪ್ಪೆ ಕಸ ಹಾಕ್ಬೇಕಂದ್ರೆ 1 ಕಿಲೋಮೀಟ್ರ್ ಹೊತ್ಕೊಂಡ್ಬಂದು ಇಲ್ಲಿ ಹಾಕೋಕ್ಕಾಗಲ್ಲ, ದನ ತಗೊಂಡ್ಬಂದು ಇಲ್ಲಿ ಕಟ್ಟೋಕ್ಕಾಗಲ್ಲ.
ಇವಾಗ ಯಾವ ಸರ್ವೆ ನಂಬರಲ್ಲಿ ಗ್ರಾಮ ಠಾಣೆ ಬರ್ತದೆ ಅಂತ?
ಸರ್ವೆ ನಂಬರ್ 29. ಇವಾಗ ಇದು ಬಂದು ಮೂರನೇ ಅವ್ರಿಗೆ ಖಾತಾ ಆಗಿರೋದು.
ಅದಲ್ಲ, ಗ್ರಾಮ ಠಾಣೆ ಯಾವ ಸರ್ವೆ ನಂಬರಲ್ಲಿ ಬರ್ತದೆ ಅಂತ.
29, 24 ಮೊದಲಿದ್ದು, ಮತ್ತೆ 32 ಮಾಡಿದ್ದಾರೆ,
24.
36.
36 ಮಾಡಿದ್ದಾರೆ.
ಹಾಂ.
ವಾಸ್ತವಾಂಶ ಯಾಕಂದ್ರೆ ಜನಕ್ಕೆ ಅನುಕೂಲ ಆಗೋ ರೀತಿ ನಾವು ಮಾಡಬೇಕು. ಇವಾಗ ಗ್ರಾಮ ಠಾಣೆ ತಂದು ಇಲ್ಲಿ ತಂದಾಗದಾಗ 1 ಕಿಲೋಮೀಟ್ರ್ ಯಾರು ಕಸ ಎತ್ಕೊಂಡ್ಬಂದು ಅಲ್ಲಿ ಹಾಕೋಕ್ಕಾಗಲ್ಲ. ಇವಾಗ ಮಳೆ ಬಂತು, ಮನೆ ಹತ್ರ ದನಕರಲ್ಲಿ ಕಟ್ಕೊಳ್ಳೋಕ್ಕಾಗಲ್ಲ, ತಗೊಂಬಂದು ಅಲ್ಲಿ ಕಟ್ಕೊಂತಾರೆ. 1 ಕಿಲೋಮೀಟ್ರ್ ತಗೊಂಬಂದು ಇಲ್ಲಿ ಕಟ್ಟೋಕ್ಕಾಗತ್ತಾ?